ಚಂಡಮಾರುತಗಳನ್ನ ನಿಯಂತ್ರಿಸಲು ಅಥವಾ ಎದುರಿಸಲು ಮುನ್ನೆಚ್ಚರಿಕಾ ಕ್ರಮಗಳು ಯಾವುವು? ಚಂಡಮಾರುತಗಳನ್ನ ಎದುರಿಸಲು ಮುನ್ನೆಚ್ಚರಿಕಾ ಕ್ರಮಗಳು. ಒಂದನೇದಾಗಿ, ಅಪಾಯಕಾರಿ ತಗ್ಗು ಪ್ರದೇಶಗಳಿಂದ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರಿಸುವುದು. ಸೊ ತಗ್ಗು ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಹಾನಿ ಉಂಟಾಗುವ ಸಂಭವವಿರುತ್ತೆ. ಆದ್ದರಿಂದ ಅಲ್ಲಿಂದ ಜನರನ್ನ ಸುರಕ್ಷಿತ ಸ್ಥಳದೆಡೆಗೆ ಸ್ಥಳಾಂತರಿಸುವುದು. ಎರಡನೆಯದು, ವಿದ್ಯುಜ್ಜನಕ ಯಂತ್ರಗಳು, ದೋಣಿಗಳು ಮತ್ತು ಹೆಲಿಕಾಪ್ಟರ್ಗಳನ್ನ ಸಜ್ಜಾಗಿಸುವುದು. ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳುವ ಸಲುವಾಗಿ ಈ ಒಂದು ವಿದ್ಯುತ್ ಜನಕ ಯಂತ್ರಗಳು, ದೋಣಿಗಳು, ಹೆಲಿಕಾಪ್ಟರ್ಗಳನ್ನ ಸಜ್ಜಾಗಿ ಇಟ್ಕೋಬೇಕಾಗತ್ತೆ. ಮೂರನೆಯದು, ಚಂಡಮಾರುತ ವಲಯಗಳಿಂದ ರೈಲು, ಬಸ್ಸು ಮಾರ್ಗಗಳ ಬದಲಾವಣೆ ಮಾಡುವುದರಿಂದ ಸಂಚಾರವನ್ನ ಸ್ವಲ್ಪ ಮಟ್ಟಿಗೆ ಸುಗಮವಾಗಿರೋ ತರ ನೋಡ್ಕೋಬಹುದು. ನಾಲ್ಕನೆಯದು, ಸಮೂಹ ಮಾಧ್ಯಮಗಳು, ಟಿವಿ, ರೇಡಿಯೋಗಳ ಮೂಲಕ ಜನರಿಗೆ ಈಗ ಮೂಲಕ ಜನರಿಗೆ ಮಾಹಿತಿಯನ್ನ ಆಗಾಗ್ಗೆ ತಲುಪಿಸುವುದರಿಂದ ಅವರು ಎಚ್ಚರವಾಗಿ ಇರುವಂತಹ ಸಂದರ್ಭ ಉಂಟಾಗುತ್ತೆ. ನೆಕ್ಸ್ಟ್ ಒಂದು, ಸೇನಾ ತುಕಡಿಗಳನ್ನ ಸಿದ್ಧಗೊಳಿಸುವುದು. ಯಾಕೆ ಅಂತಂದ್ರೆ ಪರಿಹಾರ ಕಾರ್ಯಗಳಿಗೆ ನೆರವಾಗುವಂತೆ ಸೇನಾ ತುಕಡಿಗಳನ್ನ ಸಿದ್ಧಗೊಳಿಸುವುದು. ನೆಕ್ಸ್ಟ್ ಒನ್, ಸಿಹಿ ನೀರು, ಕುಡಿಯುವ ನೀರು, ಆಹಾರ, ಉಡುಪುಗಳನ್ನ ಬೇಕಾದಷ್ಟು ಸಂಗ್ರಹಿಸಿ ಇಡಬೇಕಾಗತ್ತೆ. ಯಾಕೆ ಅಂತಂದ್ರೆ ಚಂಡಮಾರುತ ಬೀಸಿದಾಗ ಅಲ್ಲಿನ ಜನರ ಒಂದು ಆಸ್ತಿ ಪಾಸ್ತಿಗೆ ಹಾನಿಯಾಗುವುದರಿಂದ ಸೊ ಈ ಒಂದು ವಸ್ತುಗಳನ್ನ, ಅಗತ್ಯ ವಸ್ತುಗಳನ್ನ ಸಂಗ್ರಹಿಸಿ ಇಡ ಇಡಬೇಕು. ಕೊನೆಯದಾಗಿ, ಔಷಧ ಹಾಗೂ ವೈದ್ಯಕೀಯ ನೆರವಿಗಾಗಿ ಯಾವಾಗಲೂ ಜನರು ಸಿದ್ಧವಿರಬೇಕು. ಸೊ ಈ ಒಂದು ಆ ಸಿದ್ಧತೆಗಳಿಂದ ಚಂಡಮಾರುತಗಳನ್ನ ಎದುರಿಸಲು ಮುನ್ನೆಚ್ಚರಿ ಎದುರಿಸಲು ಸಾಧ್ಯವಾಗುತ್ತೆ. ಓಕೆನಾ?